ಅಸ್ಸಾಮ್ ಹಾಯ್ ಎವ್ರಿ ವಾನ್ ಇಂಟತ್ತರ್ ಸ್ಪೆಷಲ್ ರೆಸಿಪಿ ಮ್ಯಾಜಿಕಲ್ ಇದೊಂದು ಮೇಜಿಕಲ್ ಡ್ರಿಂಕ್ಟೇ ಚಲ್ಲೂ ಬೆನಿಫಿಟ್ಸ್ ಈ ಡ್ರಿಂಕ್ ಎಲ್ಲರೂ ಮಸ್ಟ್ ಆಯ್ತು ಟ್ರೈ ಆಗೋರು ಇದು ಮ್ಯಾಂಗೋ ಲೀಫ್ ಲೀಫಲ್ಲಾಕು ನಲ್ಲರೂ ಹೆಲತ್ ಬೆನಿಫಿಟ್ಸ್ ಪೊಲೀತವರು ಈ ಜ್ಯೂಸ್ ಎಲ್ಲರೂ ಟ್ರೈ ಆಗಿತ್ತು ಫೀಡ್ಬ್ಯಾಕ್ ಫೀಡ್ಬೇಕ್ರೆ ಕಮೆಂಟಿ ಚಲೋರು ಊಟ ನಾನು ಮ್ಯಾಂಗೋ ಲೀಫ್ರೆ ವಾಶ್ ಆಗಿತ್ತು ತೊಂಡ್ರೆ ಈ ಮ್ಯಾಂಗೋ ಲೀಫ್ಲಿ ಅಂದ್ರೆಲ್ಲ ಬೆನಿಫಿಟ್ಸ್ ಉಂಟು ಈ ವೀಡಿಯೋ ನಾನು ಚಲೇ ಇದು ವೆಯ್ಟ್ ಲಾಸ್ ಆಗ್ರಂಕ್ಕು ನಲ್ಲರ ಅಟ್ಟಿಪೊಲಿ ರೆಸಿಪಿಟೇ ಚೊಲ್ಲ ವೆಯ್ಟ್ ಲಾಸ್ ಆಕೋ ಅದೇಪೋಲ್ ಶುಗರ್ ಕಂಟ್ರೋಲ್ ಆಗುವ ನಲ್ಲೋರು ಬೆನಿಫಿಟ್ಸ್ ಆಯೋರು ಈ ಹೆಲ್ದಿ ಡ್ರಿಂಕ್ ಎಲ್ಲರೂ ಮಸ್ಟ್ ಆಯ್ತು ಟ್ರೈ ಆಗೋರು ಅದೇಪೋಲ್ ಶುಗರ್ ಉಲ್ಲಂಗ ಇದಕ್ಕೆ ಶುಗರ್ ಇಡ ಇಡಾಂಟೇ ಈ ಡ್ರಿಂಕ್ ಹಾಕಿ ಕುಡಿಕೂ ಇದ್ರೆ ಟೀ ಆಕು ಕುಡಿಕ್ಯ ಅಲ್ಲಿ ಇದ್ರೆ ಜೂಸ್ ಆಕೂ ಕು ನಾನು ಜ್ಯೂಸ್ ಎಂ ಆಕೇನು ಕಾಟ್ರೆ ಬಟ್ ನಾನು ಇದಕ್ಕೆ ಶುಗರ್ ಇಟ್ಟು ತಾಕಿಯೋ ಇಲ್ಲ ಬಟ್ ನಿಂಗೆ ಶುಗರ್ ಇಲ್ಲ ಇದಕ್ಕೆ ಶುಗರ್ ಅವಾಯ್ಡ್ ಆಕ್ರೂ ಶುಗರು ಇಡಂಡ ಚಕ್ಕರೆ ಇಡ ಇಡಾಂಟೆ ಖಾಲಿ ಕಾಲಿ ಅಂಗನೇ ಮೇಕಿತ್ತು ಕುಡಿಕೋನು ಕೂಡ ಈ ಜ್ಯೂಸ್ ಎಂ ಇಟ್ಟು ನೋಕೋರು ಫಸ್ಟ್ಗೆ ನಾನು ಮ್ಯಾಂಗೋ ಲೀಫ್ರೆ ಕಟ್ ಆಕಿ ತಿಟ್ಟೋಲ್ಲ ನನ್ನ ಹೆಲ್ತ್ ಬೆನಿಫಿಟ್ಸ್ ಈ ಜ್ಯೂಸ್ ಎಲ್ಲರೂ ಮಸ್ಟ್ ಐತೆ ಟ್ರೈ ಆಗೋರು ಇದು ಹುಲ್ಲೇ ಅದೇಪೋಲ್ ನಿ ಸ್ಕಿನ್ನು ಹೇರು ಎಲ್ಲಾತ್ ஸ்கின் கேர் ஆக்குறாங்கக்கும் இது மஸ்ட் ஐத்து நீங்கள் ட்ரை ஆக்காம் வெயிட் லாஸ் ஆக்குறாங்க இதில் காலி பயத்துக்கு சுபி இதே குடிச்செங்கைத்து இதில் டீ ஆக்கித்தும் குடிக்க தண்ணி பாயில் ஆக்கிட்டு அதுக்கு லீஃப் இட்டுத்து நல்லாயிருக்கும் பாயில் ஆக்கி தடுக்கணும் அதில் பின்னாங்க எங்கேனா க்ரீன் டீ எல்லாம் ஆக்குறோம் உக்குறோம் அதே போல் ஆக்கிட்டு குடித்தங்கயித்து பட் அதுக்கு சுகர் ஆட் ஆக்கோ போக வேண்டாம் இது நான் நார்மல் ஆயிட்டு ஜூஸ் ஆக்கிறது கொண்டு தோ இதுக்கு சுகர் ஆட் ஆக்கியோ இல்லை பட் நீங்கள் டயட் ஆக்குறோன்னு கண்டிங்கு ಇದಕ್ಕೆ ಶುಗರೇ ಬದಲಿಗೆ ಜಾಕ್ರೆ ಯೂಸ್ ಹಾಕೋರು ಸಕ್ಕರೆ ಯೂಸ್ ಮ್ಯಾಂಗೋ ಆಕರೀಗೋಲೀಫಲ್ಲಿ ಸುಮ್ಮನೆ ಬೆನಿಫಿಟ್ಸ್ ಉಂಡು ನಿಂಗೆ ಕಿಡ್ನಿ ಇಶ್ಯೂಸ್ ಇನ್ನೆಂಗೆ ಅಲ್ಲ ಕಿಡ್ನಿ ಸ್ಟೋನ್ ಉಂಟು ಕಂಡಿಂಗ್ ಇದ್ರೆ ಕನ್ಸ್ಯೂಮಾಕ ಬ್ಲಡ್ ಶುಗರ್ ಲೆವೆಲ ಕಂಟ್ರೋಲ್ ಆಗ್ರದ ಬ್ಲಡ್ ಪ್ರೆಷರೂ ಅದೇಪೋಲ್ ಫುಡ್ ನೀವು ತಿಂಡದ ಡೈಜಸ್ಟ್ ಆಗಿಲ್ಲ ಕಂಡೆಂಗೆ ಮಸ್ಟ್ ಆಯ್ತು ನೀವು ಈ ಜ್ಯೂಸ್ ಆಗಿತ್ತು ಕುಡಿಕರು ಅದೇಪೋಲ್ இது நீங்கள் ஸ்கின்னும் ஹேரும் நல்ல இம்ப்ரூவ் ஆகும் வைத்து ஈ ஜூஸ் நீங்கள் கண்டினியூஸ் ஆயிட்டு எடுத்துடலாம் எந்த ஒரு ப்ராப்ளமும் இல்லை இது ஒரு ட்ரெடிஷ்னலாக மெடிசின்ன்ட்டு சொல்லலாம் நாங்கள் டோட்டலி பாடிக்கு நல்ல ஒரு பெனிஃபிட்ஸ் உள்ள பொறுத்தவரும் ஈ லீஃபில் ஈ ஒரு ஜூஸ் ஆக்கியத்து குடிக்க வரும் இதுக்கு நானோடய ஒரு ஏலக்கிட்டும் இல்லை ಈ ಮ್ಯಾಂಗೋ ಲೀಫ್ಲ್ ಆಂಟಿ ಬ್ಯಾಕ್ಟೀರಿಯಲ್ ಪಿನ ಆಂಟಿ ಫಂಗಲ್ ಉಂಡು ಉಂಟು ಅದೇಪೋಲ್ ಆಂಟಿ ಆಕ್ಸಿಡೆಂಟ್ ಪ್ಪರ್ಟೀಸು ಉಂಡು ಆಯಸಬಲ್ ಎಲ್ಲರೂ ಮಸ್ಟ್ ಐತಿದ್ರೆ ಕುಡಿಕೋರು ಎಂದೂ ಒಂದು ಪ್ರಾಬ್ಲಮ್ ಇಲ್ಲ ಉಡಿ ನಾನು ಟೇಸ್ಟು ಇರ್ತಾರೆ ಶುಗರ್ ಇಟ್ಟೋ ಇಲ್ಲ ನೀವು ಡಯಟ್ ಹೆಂಗೆ ಇದಕ್ಕೆ ಜಾಗರಿ ಯೂಸ್ ಹಾಕೋರು ಜಾಗರಿ ಪೌಡರ್ ಬಂಡಲ್ಲಿ ಅದರ ತ್ರೀ ಟೇಬಲ್ ಸ್ಪೂನ್ ಇಟ್ಟಂಗೆ ಇತ್ತು அதே போல மேங்கோ லீவ்ஸ் மேங்கோ லீஃப் லீஃ உண்டே எல இடும் இடும்பத்துக்கு சமை ஓவ் ஐத்திடப்போ அந்த நான் உடைய காலி ஃபோர் இட்டேன் ஃபோர் மேங்கோ லீவ்ஸே கட்டாக்கி திட்டேன் சோ ப்ளீஸ் எல்லாரும் மஸ்ட் ஐத்து இங்கே ஆக்கிட்டு அதே அதேபோல் நாங்கள் டோட்டலி பாடிக்கு நல்ல ஒரு ஹெல்த் பெனிஃபிட்ஸ் பெனிஃபிடிட்ஸ் உள்ளோரு ட்ரிங்கு எல்லோரும் மஸ்ட் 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 மஸ்டைத்து ட்ரை அதே அதேபோல் ஈ ரெசிபி நண்டே ಉಮ್ಮರೆ ಬ್ರದರ್ ವೈಫ್ ಚಂದ್ ತಂದಿದೆ ನಲ್ಲರ ಅಡ್ಡಿ ಆಯ ರೆಸಿಪಿ ಅವಳುಗೂ ನಾನು ಥ್ಯಾಂಕ್ ಯು ಚೋಲೋಕ್ಕೆ ಇಷ್ಟಪಡ್ರೆ ಥ್ಯಾಂಕ್ ಯು ಮಿಚ್ಚಿ ಈ ಜ್ಯೂಸ್ ನಕ್ ಪರ್ಸ್ನಲಿ ನನಗೆ ಚೊಮ್ಮೆ ಮೇ ಇಷ್ಟ ಆಯ್ತು ಆ ಸಬಲ್ ನಾನುಗಳಿಗೆ ಶೇರ್ ಹಾಕಿಯೋ ಇಲ್ಲ ಅದೇ ಹೆಲ್ತ್ ಬೆನಿಫಿಟ್ಸು ಉಂಡು ಸೊ ಪ್ಲೀಸ್ ಎಲ್ಲರೂ ಟ್ರೈ ಹಾಕೋರಿದ್ರೆ ನೆಕ್ಸ್ಟು ನಾನು ಓರ್ ಕಪ್ ಇರ್ತಾರೆ ಕೋಲ್ಡ್ ವಾಟರ್ ಆ್ಯಡ್ ಆಕಿಯೋಲ್ಲ ನಿಂಗ ನಾರ್ಮಲ್ ವಾಟರ್ ಬಿತ್ರು ಅನ್ಕೊಂಡಂಗೆ ಐಸ್ ಕ್ಯೂಬ್ ಆ್ಯಡ್ ಹಾಕ ಅಲ್ಲಿಗೆ ಐಸ್ ಕ್ಯೂಬ್ ಬ್ಯಾಂಡ್ ಅನ್ಕೊಂಡ್ ಇಂಗನೇ ನೀವು ಹಾಕಿದ್ದು ಕುಡಿಕ ಇದ್ರೆ ಇಪ್ಪ ಗ್ರೈಂಡ್ ಹಾಕಿ ತಿಡ್ಕೊನು ಈ ಮ್ಯಾಂಗೋ ಲೀಫ್ ರೀ ಫ್ಲೇವರ್ಗೆ ನಿಂಗೆ ಇದ್ರೆ ಕುಡಿಕಲ್ಲ ಹತ್ತಿರವ್ರು ಅಡ್ಡಿ ಪುಲಿಯಾಯವ್ರ ಫ್ಲೇವರ್ ಇದ್ರೆ ಅದೇ ಪೋಲೆ ಹೆಲ್ತ್ಗಂತೂ ನಲ್ಲೇನೇ ಆಯ್ಸಬಲ್ ಎಲ್ಲರೂ ಇದ್ರೆ ಅವ್ರಿಗೆ ட்ரை ஆக்கிட்டு நீங்கள் ஃபீட்பேக்கிற கமெண்டில் சொல்லுறோம் இதோட நான் கிரைண்ட் ஆக்கி தாயிரு அதே போல் இது நாங்கள் ஓவரால் ஹெல்த்துக்கு சும்மே நல்லே அதே போல் ஈ மேங்கோ லீஃபில் ஃபேஸ் பேக்கும் ஆக்ககிறோம் அதில் எங்கே ஆக்கரேன் நான் நெக்ஸ்ட் இன்னொரு கேப் பேங்க் வீடியோ ஆக்கி திட்டுறேன் அதில் நீங்கள் உக்குறோம் அதே போல் பாய்ஸ் மெல்கும் ஈ மேங்கோ ஜூஸ் எல்லாமே ಇದು ಕುಡಚೋಣ ಕಂಡಿಂಗ ನನ್ನೆಲ್ಲ ಬಾಯ್ ಬಾಯಿ ಸ್ಮೆಲ್ ಬಂದು ಇಕ್ಕರೆ ಅದು ಕೂಡ ಇದು ಕಂಟ್ರೋಲ್ ಅವರು ಸೊ ಎಲ್ಲರೂ ಇದ್ರೆ ಅವ್ರ ಟ್ರೈ ಹಾಕೋರು ಇದು ಇದೂಡ ಗ್ರೈಂಡ್ ಹಾಕಿ ತಾಯಿರು ನೆಕ್ಸ್ಟ್ ಇದ್ರೆ ಸ್ಟ್ರೈನ್ ಹಾಕಿ ತೆಡ್ಕೊನು ಈ ಮ್ಯಾಂಗೋ ಲೀಫಲ್ಲಿ ವಿಟಮಿನ್ಸ್ ಎ ಬಿ ಸಿ ವಿಟಮಿನ್ಸ್ ಉಂಡು ಅದೇಪೋಲ್ ಮಿನ್ರಲ್ಸ್ ಕ್ಯಾಲ್ಸಿಯಂ ಪೊಟ್ಯಾಷಿಯಂ ಮ್ಯಾಗ್ನೀಷಿಯಂ ಆ್ಯಂಡ್ അതേപോലെ ആൻറ്റി ആക്സഡൻസ് ഉള്ള സബ്ലു ഇത് ടോട്ടലി ഞങ്ങളുടെ ബാഡിക്ക് ചുമല്ലേ പ്ലീസ് എല്ലാവരും മസ്റ്റ് ഐത്ത് ഇതിൽ ട്രൈ ആക്കറും സുമ ഒരു ഹെൽത്ത് പനിഫിറ്റ്സ് ഉള്ള ഈ ജ്യൂസ് നാനിങ്ങ കാട്ടിയോ അതേപോലെ നിങ്ങൾ ചുമ ഹെൽത്ത് ഇഷ്യൂ ഉള്ളങ്ങാൻ്റെ കണ്ടെങ്കിൽ പ്ലീസ് ഇത് ഷുഗർ ഒന്ന് ആഡ് ആക്കാണ്ടുഗർ ആഡ് ആക്കാണ്ടേ ഇതിരെ ആക്കിയിട്ട് കുടിക്കറും ಇದು ಫ್ಲೇವರ್ ಕೈ ಏಲಕ್ಕಿ ಇಟ್ಟರೆ ಅದು ಸುಮ್ಮನೆ ನಲ್ಲೇ ನೆಲಕ್ಕೆ ಆಯ್ಸಾಪು ಏಲಕ್ಕಿ ಇಟ್ಟು ನೀವು ಕುಡಿಕೋರು ನೋಕೋರು ನೋಕ್ಕೋರು ಇದೇ ಸ್ಟ್ರೈನ್ ಆಕಿತ್ತಾಯಿರು ಅಡಿಪುಲ್ಯಿ ಟೇಸ್ಟಿಯಾಗಿ ಅದೇಪೋಲ್ ಹೆಲ್ದಿ ಆಯಿ ಮ್ಯಾಂಗೋ ಲೀಫ್ ಜ್ಯೂಸ್ ರೆಡಿ ಆಯಿರು ಅದೇಪೋಲ್ ಇದು ಎಂದರೆ ಎಲ್ಲ ಬೆನಿಫಿಟ್ಸ್ ಉಂಟು ನಾನು ಈ ವೀಡಿಯೋವೂ ನಿಂಗೆ ಚಂದ್ರ ಎಲ್ಲರೂ ಇದ್ರೆ ಸ್ಕಿಪ್ ಆಕಾಂಟ್ ಲಾಸ್ಟ್ ತೋಲೆ ನೋಕ್ಕೋರು ಅದೇಪೋಲೇ ನಿ ಫೀಟ್ಪೇಕ ಕಮೆಂಟಿ ಚೊಲ್ಲೋರು ಇದು ನಾನು ಗ್ಲಾಸ್ಗೆ ವೀತ್ತೆ ಈ ಜ್ಯೂಸ್ ನಲ್ಲೇ ಟೇಸ್ಟಿ ಆಯ್ತು ಅಡ್ಡಿ ಪೂರಿ ಟೇಸ್ಟಿ ಅದೇ ಪೋಲೆ ಈ ಲೀಫ್ ನಾನು ನೆಕ್ಕರೆ ಮಾಂಗೇ ಚೋಲ್ಡರಲ್ಲಿ ಆ ಮ್ಯಾಂಗೋ ಲೀಫ್ ಲೀಫ್ನ ಹೇಳ್ತಾರೆ ನನ್ನ ಅಜ್ಜಿ ರೌತ್ರಿ ನಲ್ಲೇ ಫ್ಲೇವರ್ ಉಂಡದು ಅಡ್ಡಿ ಪೂರಿ ಟೇಸ್ಟಿ ಆಯ್ತು ಜ್ಯೂಸ್ ಇದೆ ಎಲ್ಲರೂ ಮಸ್ತ್ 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 ಐತೆ ಟ್ರೈ ಹಾಕೋರು ಮ್ಯಾಂಗೋ ಲೀಫ್ರ ಜ್ಯೂಸಿಗೆ ನೀವು ಸೋಕಾಕಿ ಬೇಚಿ ಸಬ್ಜಾ ಸೀಡ್ಸು ಇಡ ಅದು ಟೇಸ್ಟಿ ಅವರು ನಾನು ಇಟ್ಟತ್ತಲೇ ನಿಂಗೆ ಬೇನು ಹೆಂಗೆ ನಿಂಗೆ ಇಟ್ಟರು ಫ್ರೆಂಡ್ಸ್ ಈ ಮ್ಯಾಂಗೋ ಲೀಫ್ ವೈಟ್ ಲಾಸ್ ಆಗೋ ಸ್ಕಿನ್ ಕೇರ್ಕು ಅದೇಪೋಲ್ ಹೇರ್ ಕೇರ್ಗೂ ಆಂಟಿ ಬ್ಯಾಕ್ಟೀರಿಯಲ್ ಆಟಿ ಫಂಗಲ್ ಪ್ರಾಪರ್ಟೀಸ್ ಆಂಟಿ ಆಕ್ಸಿಡೆಂಟ್ ಪ್ರಾಪಟೀಸ್ ಉಂಟು ಅದೇಪೋಲ್ ನಾನು ಓವರಲ್ ಹುಮ್ಮನೆ ನಲ್ಲೇನ್ ನಾನು ಈ ವೀಡೋ ಚುಂದ್ರೆ ಅದೇಪೋಲ ಇದ್ರ ಬೆನಿಫಿಟ್ಸ್ ಉಂಡುಂಟು ಚೊಂದರೆ ಈ ಮ್ಯಾಂಗೋ ಲೀಫ್ ಜೂಸಲ್ಲ ನಲ್ಲ ಬೆನಿಫಿಟ್ಸ್ ಕಿಟ್ಟ ಸಬ್ಲು ಸೊ ಎನ್ಜಾಯ್ ಯುವರ್ ಹೆಲ್ತ್ ಅಂಡ್ ಎಂಜಾಯ್ ಯುವರ್ ಗುಡ್ ಸ್ಮೈಲ್ ಥ್ಯಾಂಕ್ ಯು ಎಂಟು ಈ ಮ್ಯಾಜಿಕಲ್ ಮೇಜಿಕಲ್ ಡ್ರಿಂಕ್ ரெசிபி நீங்கள் இஷ்டுன்ட்டாங்க இவ்வொரு ஒரு ஹெல்த்தி ஆகி ட்ரிங்கிற ரெசிபி நீங்கள் இஷ்டுட்டேன் ப்ளீஸ் லைக் ஷேர் கமெண்ட் ஆக்குறோம் அதே போல் நாங்கள் சேனலுக்கு ஆயத்தர சப்போர்ட் ஆக்கூரு எங்கள் ஃபேமிலி ஃப்ரெண்ட்ஸ் எல்லாேருக்கும் எதிரே ஷேர் ஆக்கோ ஆயத்தர சப்போர்ட் ஆக்கி அதே அதேபோல் நாங்கள் இன்ஸ்டாகிராம் ஐடி நான் டிஸ்க்ரிப்ஷனில் மென்ஷன் ஆக்கறேன் நீங்கள் அதிலையும் ஃபாலோ ஆக்கூரு ஆயத்தர எனக்கு சப்போர்ட் ஆக்கூரு சப்ஸ்கிரைப் ஆக்கோ மாத்திரம் மறக்கண்ட தேங்க் யூ தேங்க்ஸ் ஃபார் வாட்சிங் நெக்ஸ்ட் வீடியோல் கிட்டுறேன் அலாமலைக்கு